ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮೂರಲ್ಲಿ ಜಾತ್ರೆ ನಡೀತಾ ಇತ್ತು ಲಾಸ್ಟ್ ವೀಕಿಂದ ಈ ಟ್ಯೂಸ್ಡೇ ತನಕ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಮಹಾಲಕ್ಷ್ಮೀ ದೇವಿದು ಜಾತ್ರೆ ನಡೀತಾ ಇತ್ತು. ಲಾಸ್ಟ್ ವೀಕ್ ಟ್ಯೂಸ್ಡೇಯಿಂದ ಸ್ಟಾರ್ಟ್ ಆಗಿ ಈ ವೀಕು ವೆನ್ಸ್ಡೇ ತನಕ ಜಾತ್ರೆ ಇತ್ತು. ಅಂದರೆ ಒಂಬತ್ತು ದಿನಗಳ ಕಾಲ ಜಾತ್ರೆ ಇತ್ತು. ಜಾತ್ರೆ ವಿಶೇಷ ಏನಂದರೆ ಹದಿನೈದು ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತಂತೆ ಈ ದೇವಿದು, ಮಹಾಲಕ್ಷ್ಮೀ ದೇವಿದು. ಲಾಸ್ಟು ಎರಡು ಸಾವಿರದ ಹತ್ತರಲ್ಲಿ ಜಾತ್ರೆ ಆಗಿತ್ತಂತೆ. ಈ ವರ್ಷ ಅಂದರೆ ಹದಿನೈದು ವರ್ಷ ಆದಮೇಲೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜಾತ್ರೆ ಆಗಿತ್ತು. ಜಾತ್ರೆ ಅಂತೂ ತುಂಬ ವಿಜೃಂಭಣೆಯಿಂದನೇ ನಡೀತು ಅಂತ ಹೇಳಿದರೆ ತಪ್ಪಾಗಲ್ಲ. ಅಷ್ಟೊಂದು ಜೋರಾಗಿ ಜಾತ್ರೆ ಆಯಿತು. ಊರ ಹಬ್ಬನೇ ಅಂತ ಹೇಳ್ಬೋದು ಇದನ್ನು. ಜಾತ್ರೆಗೆ ಸ್ವಲ್ಪ ದಿನ ಇರುವಾಗಲೇ ದೇವಿನ ಎಲ್ಲ ಅಲಂಕಾರ ಮಾಡಿಸಿ ರೆಡಿ ಮಾಡಿ ಇಟ್ಟಿರ್ತಾರೆ. ಇದು ಫಸ್ಟ್ ಡೇ, ಅಂದರೆ ಬೆಳಗ್ಗೆನೇ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ದೇವಿಗೆ ಮದುವೆ ಮಾಡಿಸ್ತಾರೆ. ಮದುವೆ ಮಾಡಿಸಿ ಆಮೇಲೆ ಸಾಯಂಕಾಲ ಮತ್ತೆ ದೇವಿ ಮತ್ತೆ ಪೂಜೆ ಮಾಡಿ ಹೊನ್ನಾಟ ಶುರು ಮಾಡ್ತಾಳೆ ದೇವಿ. ಈ ದೇವಿ ಜಾತ್ರೆಗೆ ತುಂಬಾ ಖರ್ಚಾಗುತ್ತೆ. ಅಂದರೆ ಪ್ರತಿ ಮನೇಲೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆದರೂ ಖರ್ಚಾಗುತ್ತೆ. ಕೆಲವ್ರದ್ದು ಇನ್ನೂ ಹೆಚ್ಚು ಕೂಡ ಆಗುತ್ತೆ. ಸಾಯಂಕಾಲ ಆಯಿತು, ಮತ್ತೆ ಜಾತ್ರೆ ಕಡೆಗೆ ಹೊರಡ್ತಾ ಇದ್ದೀವಿ. ಜಾತ್ರೆಗೆ ಅಂತ ಅಣ್ಣ, ವೈನಿ ಮತ್ತು ಮಕ್ಕಳು ಕೂಡ ಬಂದಿದ್ದರು. ಎಲ್ಲರೂ ಸೇರಿ ಜಾತ್ರೆಗೆ ಅಂತ ಹೋಗ್ತಾ ಇದ್ದೀವಿ ದೇವಿನ ನೋಡಲಿಕ್ಕೆ.
ಸಾಧನಾ.
ಸಾಯಂಕಾಲ ಮತ್ತೆ ದೇವಿನ ಪೂಜೆ ಮಾಡ್ತಿದ್ದಾರೆ ನೋಡಿ. ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿಬಿಟ್ಟು ಕರ್ಪೂರ ಎಲ್ಲ ಬೆಳಗ್ಬಿಟ್ಟು ನೆಕ್ಸ್ಟು ದೇವಿ ಹೊನ್ನಾಟ ಶುರು ಆಯಿತು ನೋಡಿ. ದೇವಿ ಹೊನ್ನಾಟ ನೋಡಲಿಕ್ಕೆ ಅಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ನೋಡಲಿಕ್ಕೆ.
ಬಹುತೇಕ ನಮ್ಮ ಊರಿನಲ್ಲಿ ಎಲ್ಲ.
ನೋಡಿ, ಹೀಗೆ ದೇವಿ ಹೊನ್ನಾಟ ಆಡ್ತಿರ್ತಾಳೆ. ಅಂದರೆ ಆ ಕಡೆಯಿಂದ ಈ ಕಡೆ ಸ್ವಲ್ಪ ಹೊತ್ತು ಆಡ್ತಿರ್ತಾಳೆ. ಯಾವಾಗ ಕೂಡಬೇಕು ಅನ್ಸುತ್ತೋ ಆವಾಗ ರಥದಲ್ಲಿ ಬಂದು ಕೂತ್ಕೋತಾಳೆ ದೇವಿ.
ಬಹುತೇಕ ನಮ್ಮ ಊರಿನಲ್ಲಿ ಎಲ್ಲ ಧರ್ಮದವರು ಸೇರಿಕೊಂಡು ಈ ದೇವಿಯ ಹೊನ್ನಾಟವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಇನ್ನು ನೆಕ್ಸ್ಟು ಮಾರನೇ ದಿನ ಅಂದರೆ ಬುಧವಾರ ಬೆಳಿಗ್ಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಹಿಂದಿನ ದಿನ ಸಂಜೆ ಹೊನ್ನಾಟ ಆಡಿ ರಥೋತ್ಸವ ಅಂದರೆ ತೇರಲ್ಲಿ ಕೂತಿರ್ತಾಳೆ ದೇವಿ. ಮಾರನೇ ದಿನ ಅದೇ ತೇರನ್ನು ಎಳಿತಾರೆ. ಎಲ್ಲರೂ ಭಂಡಾರದಲ್ಲಿ ಮುಳುಗೆದ್ದಿರ್ತಾರೆ. ನಾವು ಕೂಡ ನೋಡೋಕ್ಕೆ ಹೋಗಿದ್ವಿ, ಹಿಂದೆನೇ ನಿಂತ್ಬಿಟ್ಟಿದ್ವಿ. ಹೀಗೆ ಯಾರೆಲ್ಲ ಮನೆ ಮುಂದೆ ರಥ ಎಳೆಯುತ್ತೆ ಅವರೆಲ್ಲ ಬಂದು ದೇವಿಗೆ ಉಡಿ ತುಂಬ್ತಾ ಹೋಗ್ತಾರೆ. ರಥ ಎಲ್ಲ ಎಳಿತಾ ಹೋಗ್ತದೆ. ಹೀಗೆ ರಥ ಎಲ್ಲ ಎಳಿತಾ ಎಳಿತಾ ಊರಗಸಿ ಬಾಗಿಲ ಹತ್ರ ಬರುತ್ತೆ. ಅಲ್ಲಿ ಮತ್ತೆ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಪೂಜೆ ಎಲ್ಲ ಆದಮೇಲೆ ಮತ್ತೆ ದೇವಿನ ಹೊರಗೆ ತೆಗೆದು ಮತ್ತೆ ಹೊನ್ನಾಟ ಶುರು ಮಾಡ್ತಾಳೆ ದೇವಿ. ಜನ ಅಂತೂ ಸಿಕ್ಕಾಪಟ್ಟೆ ಜನನೇ ಕೂಡಿದ್ರು ಅಂತಲೇ ಹೇಳ್ಬೋದು. ಅಷ್ಟು ಜನ ಇದ್ದರು ದೇವಿ ಹೊನ್ನಾಟ ನೋಡಲಿಕ್ಕೆ. ಸ್ವಲ್ಪ ಹೊತ್ತು ದೇವಿ ಹೊನ್ನಾಟ ಆಡಿ, ಸ್ವಲ್ಪ ಹೊತ್ತು ಅಂತ ಅಂದರೆ ಒನ್ ಅವರು ಇಲ್ಲ ಎರಡು ಅವರು, ಎಷ್ಟು ತನಕ ಆಡಬೇಕು ಅಂತ ಅನಿಸುತ್ತೋ ಅಷ್ಟು ತನಕ ಹೊನ್ನಾಟ ಆಡಿಬಿಟ್ಟು ಆಮೇಲೆ ದೇವಿ ಒಂಬತ್ತು ದಿನಗಳ ಕಾಲ ಕೂರೋ ಜಾಗಕ್ಕೆ ಹೊರಡ್ತಾ ಇದ್ದಾಳೆ ಇವಾಗ. ನೋಡಿ, ಇದೇ ಆ ತಾಯಿ ಒಂಬತ್ತು ದಿನಗಳ ಕಾಲ ಇರೋ ಅಂದರೆ ಕೂರೋ ಜಾಗ. ಸಖತ್ತಾಗಿ ರೆಡಿ ಮಾಡಿದ್ರು. ಮಂಟಪ ಅಂತೂ ಸೂಪರಾಗಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟಿದ್ರು. ನೋಡಿ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿದರೆ ಅರಮನೆನೇ ನೋಡಿದ ಹಾಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಿ ಮಂಟಪ. ಸುತ್ತ ಹಳ್ಳಿ ಜನ ಎಲ್ಲ ಬಂದಿದ್ರು ದೇವಿ ದರ್ಶನ ಪಡೆಯೋಕೆ. ಈ ಜಾತ್ರೆ ಅಂದರೆ ಯಾರಾದರೂ ಬಂದೇ ಬರ್ತಾರೆ, ಅಷ್ಟು ಚೆನ್ನಾಗಾಗುತ್ತೆ ಈ ಜಾತ್ರೆ. ತಾಯಿ ದರ್ಶನ ಮುಗಿಸ್ಕೊಂಡು ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಮಕ್ಕಳಿಗೆಲ್ಲ ಆಟ ಆಡಿಸಿದ್ರಾಯಿತು ಅಂತ ಜಾತ್ರೆಯಲ್ಲಿ ಬಂದ್ವಿ.
ಲಾಸ್ಟ್ ವೀಕ್ ಸ್ಯಾಟರ್ಡೇ ನಮ್ಮ ಏರಿಯಾದು ಉಡಿ ತುಂಬೋದು ಇತ್ತು. ದೇವಿಗೆ ಅಂತ ಬೆಳ್ಳಿ ನಡ್ಪಟ್ಟಿ ಮತ್ತು ಕಾಲುಂಗುರ ಮತ್ತು ರೇಷ್ಮೆ ಸೀರೆ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ ದೇವಿಗೆ ಉಡಿ ತುಂಬಲಿಕ್ಕೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಉಡಿ ತುಂಬಿ ಮತ್ತು ಎಲ್ಲ ದೇವರಿಗೆ ಉಡಿ ತುಂಬಿ ಬಂದ್ವಿ.
ವಿಶೇಷವಾದ ದರ್ಶನ ಬಲಗಡೆಯಿಂದ, ಎಲ್ಲರೂ ಆ ಕಡೆಯಿಂದ ಬನ್ನಿ.
ನೆಕ್ಸ್ಟು ವಾರ ಪೂರ್ತಿ ಅಂದರೆ ಸಾಯಂಕಾಲ ಜಾತ್ರೆಗೆ ಹೋಗ್ಬೇಕಂತ ಅನಿಸಿದರೆ ಹೋಗ್ತಾ ಇದ್ವಿ. ತಾಯಿ ದರ್ಶನ ಕೂಡ ಮಾಡಿಕೊಂಡು ಬರ್ತಾ ಇದ್ವಿ. ಒಂದು ವಾರ ಪೂರ್ತಿ ಹೀಗೇ ಮಾಡ್ತಾಯಿದ್ವಿ. ಜಾತ್ರೆ ಮುಗಿಯೋವರೆಗೂ ರಿಲೇಟಿವ್ಸು ಯಾವ ದಿನ ಯಾವ ಟೈಮಲ್ಲಿ ಬರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಬರ್ತಾಯಿದ್ರು. ಅವರಿಗೆಲ್ಲ ಊಟ ಮಾಡಿಸೋದು, ಅಡುಗೆ ಮಾಡೋದು ಇದೇ ಆಗ್ತಾಯಿತ್ತು. ಸ್ವಲ್ಪನೂ ಫ್ರೀ ಅನ್ನೋದೇ ಇರ್ತಿರಲಿಲ್ಲ. ಅದಕ್ಕೋಸ್ಕರ ಯಾರು ಬಂದಿದ್ದು ಹೋಗಿದ್ದು ಏನು ವಿಡಿಯೋನೇ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಇನ್ನು ಲಾಸ್ಟ್ ಡೇ ಬುಧವಾರ ಸಾಯಂಕಾಲ ತಾಯಿನ ಹೊರಗಡೆ ಕರ್ಕೊಂಬರೋ ಸಮಯ ಬಂದೇ ಬಿಡ್ತು. ಫಸ್ಟು ಮಂಟಪದ ಮುಂದೆ ಒಂದು ಗುಡಿಸ್ಲನ್ನ ಹಾಕಿರ್ತಾರೆ. ಆ ಗುಡಿಸ್ಲಕ್ಕೆ ಬೆಂಕಿ ಹೊತ್ತಿಸಿ, ಬೆಂಕಿ ಹೊತ್ತಿಸಿದ ಆದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ತಾಯಿನ ಹೊರಗಡೆ ಕರ್ಕೊಂಬರ್ತಾರೆ. ಹೊರಗಡೆ ಕರ್ಕೊಂಬಂದು ಮತ್ತೆ ಹೊನ್ನಾಟ ಶುರು ಮಾಡ್ತಾಳೆ. ಮಂಟಪದ ಮುಂದೆ ಸ್ವಲ್ಪ ಹೊತ್ತು ಅಂದ್ರೂ ಒಂದು ಗಂಟೆ ಎರಡು ಗಂಟೆ ಅಷ್ಟು ತನಕ ಮತ್ತೆ ಹೊನ್ನಾಟ ಶುರು ಮಾಡ್ತಾಳೆ ದೇವಿ. ಹೊನ್ನಾಟ ಆಡಿ ಮತ್ತೆ ಮಂಟಪದ ಆವರಣ ಎಲ್ಲ ಬಿಟ್ಟು ಮತ್ತೆ ಹೊರಗಡೆ ಬರ್ತಿರ್ ಬರ್ತಾ ಇದ್ದಾಳೆ ಇವಾಗ ದೇವಿ. ಊರ ಅಗಸಿ ಬಾಗಿಲ ಹತ್ರ ಬಂದು ಮತ್ತೆ ದೇವಿ ಒಂದು ಗಂಟೆವರೆಗೂ ಹೊನ್ನಾಟ ಶುರು ಮಾಡಿ ನೋಡಿ, ಇದೇ ಲಾಸ್ಟ್ ಹೊನ್ನಾಟ ದೇವಿದು. ಅಂದರೆ ಬುಧವಾರ ಸಾಯಂಕಾಲ ಆಗಿದ್ದು ಇದು. ಇದನ್ನು ಮುಗಿಸ್ಕೊಂಡು ತಾಯಿ ಸೀಮೆಗೆ ಹೋಗ್ತಾಳೆ. ಸೀಮೆಗೆ ಸಾಯಂಕಾಲ ಅಲ್ಲಿಗೆ ಕರ್ಕೊಂಡು ಹೋಗಿ ತಾಯಿ ಆಭರಣವೆಲ್ಲ ತೆಗಿತಾರೆ. ಆಭರಣ ಎಲ್ಲ ತೆಗೆದ್ಬಿಟ್ಟು ಮತ್ತೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ತಾಯಿನ ಗುಡಿಗೆ ಕರ್ಕೊಂಬರ್ತಾರೆ. ಗುಡಿಗೆ ಕರ್ಕೊಂಬರುವಾಗ ಕರೆಂಟೆಲ್ಲ ತೆಗೆದುಬಿಟ್ಟಿರ್ತಾರೆ. ತಾಯಿನ ಯಾರೂ ನೋಡಬಾರ್ದು, ಅವರು ಯಾರು ಎತ್ಕೊಂಡಿರ್ತಾರೋ ಅವರಷ್ಟೇ ಹೋಗಬೇಕು, ತಾಯಿ ಜೊತೆ ಯಾರೂ ಹೋಗಬಾರ್ದು. ಈ ರೀತಿ ನಿಯಮ ಎಲ್ಲ ಇರ್ತವೆ, ಪಾಲಿಸಬೇಕು. ಆ ತಾಯಿ ಹೊರಡುವಾಗಂತೂ ತುಂಬಾ ಬೇಜಾರಾಯಿತು. ಇನ್ನು ತಾಯಿ ನೆಕ್ಸ್ಟ್ ಜಾತ್ರೆ ಹನ್ನೊಂದು ವರ್ಷಕ್ಕೆ ಆಗಬೇಕು ಅಂತ ತಾಯಿ ಆಜ್ಞೆ ಮಾಡಿದ್ದಾಳೆ. ಹನ್ನೊಂದು ವರ್ಷ ಅಂದರೆ ಎರಡು ಸಾವಿರದ ಮೂವತ್ತಾರಕ್ಕೆ ಇನ್ನು ಜಾತ್ರೆ ಆಗುತ್ತೆ. ಅಲ್ಲಿವರೆಗೂ ಕಾಯಬೇಕು ಮತ್ತೆ ಈ ಜಾತ್ರೆ ನೋಡೋಕ್ಕೆ. ತಾಯಿನ ಸೀಮೆಗೆ ಕರ್ಕೊಂಡು ಹೋಗೋದು ಮತ್ತು ರಾತ್ರಿ ಎಲ್ಲ ಕರೆಂಟ್ ತೆಗೆದಿರ್ತಾರೆ, ಗುಡಿಗೆ ಕರ್ಕೊಂಬರೋದು ಎಲ್ಲ ವೀಡಿಯೋ ಮಾಡೋಕ್ಕೆಲ್ಲ ಆಗಲ್ಲ, ಅದಕ್ಕೋಸ್ಕರ ಇದನ್ನೇನು ಮಾಡಿಲ್ಲ. ನೋಡಿ, ಇದು ತಾಯಿನ ಗುಡಿಗೆ ಕರ್ಕೊಂಬಂದಿದ್ದು. ದೇವಿ ಮಹಾಲಕ್ಷ್ಮಿ ತನ್ನ ಗುಡಿಗೆ ಬಂದು ಕೂತ್ಕೊಂಡಳು. ಇನ್ನು ಹನ್ನೊಂದು ವರ್ಷಕ್ಕೆ ಜಾತ್ರೆ ಆಗುತ್ತೆ, ಅಲ್ಲಿವರೆಗೂ ಕಾಯೋಣ.
ಸುತ್ತ ಹಳ್ಳಿಗಳಲ್ಲೆಲ್ಲ ಈ ತಾಯಿ ಜಾತ್ರೆನ ಹೀಗೇ ಮಾಡ್ತಾರೆ. ನಿಮಗೂ ಈ ಜಾತ್ರೆ ವಿಶೇಷ ಗೊತ್ತಿದ್ದರೆ ಮತ್ತು ಈ ವಿಡಿಯೋ, ಈ ಜಾತ್ರೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ ತಾಯಿ ಮಹಾಲಕ್ಷ್ಮೀ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.